ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾ ಇರೋ ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನನ್ನು ಒತ್ತಿ. ಸ್ನೇಹಿತರೆ, ಪ್ರತಿಯೊಂದು ತಂದೆ ತಾಯಿನೂ ಕೂಡ ಈ ವಿಡಿಯೋವನ್ನು ನೋಡಲೇಬೇಕು. ಯಾಕಪ್ಪ ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಕೂಡ ಮಕ್ಕಳು ಎಕ್ಸಾಮ್ ಬರೀತಾ ಇದ್ದಾರೆ. ನಿಮಗೆ ಒಳ್ಳೇದಾಗಲಿ, ಚೆನ್ನಾಗಿ ಓದಿ ಬರೀರಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಹಾಗೆ ನಿಮ್ಮ ತಂದೆ ತಾಯಿಗಳಿಗೆ ನಾವು ಒಂದು ಮಾತನ್ನು ಹೇಳಬೇಕು. ದಯಮಾಡಿ ಪ್ರತಿಯೊಬ್ಬ ತಂದೆ ತಾಯಿನೂ ಕೂಡ ನಿಮ್ಮ ಮಕ್ಕಳ ಮೇಲೆ ನಿಗಾ ವಹಿಸ್ತಾ ಹೋದರೆ ಮುಂದಿನ ದಿನಗಳಲ್ಲಿ ನೀವು ಸಫರ್ ಪಡಬೇಕಾಗ್ತದೆ. ಯಾಕೆ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇತ್ತೀಚಿನ ರಜೆಗಳು ಮತ್ತೊಂದು ಎಲ್ಲ ಬರ್ತವೆ. ಒಂದೊಂದು ಊರಿಂದ ಸಿಟಿಲಿ ಹೋಗ್ತಕ್ಕಂಥ ಮಕ್ಕಳುಗಳು ಆ ಊರಿಗೆ ಕರ್ಕೊಂಡು ಹೋಗ್ತೀರಿ, ಬೇಸಿಗೆ ರಜೆ ಇದೆ ಅಂತೇಳಿ. ಅಲ್ಲಿ ಆ ಹುಡುಗರ ಜೊತೆ ಸೇರಿ ಇಲ್ಲ ಆಟ ಆಡೋಕ್ಕೋ ಮತ್ತೊಂದು ಈಜಾಡೋಕ್ಕೋ ಇಲ್ಲ ಹೋಗೋಣ ಅಂತೇಳಿ ಯಾರು ಇಲ್ಲದೆ ಹೋದಂಥ ನಿರ್ಜನ ಪ್ರದೇಶಗಳಿಗೆ ಹೋಗ್ತಕ್ಕಂಥ ಕೆಲಸವನ್ನು ಈ ಮಕ್ಕಳುಗಳು ಮಾಡ್ತಾರೆ. ಇತ್ತೀಚೆಗಷ್ಟೇ ಸುಮಾರು ಸಾವು ನೋವುಗಳನ್ನು ನೋಡಿದಾಗ ಮಾಧ್ಯಮಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಭಾಳ ಒಂದು ದುಃಖಕರವಾದಂಥ ವಿಷಯ. ಯಾಕೆ ಈ ಪದೇ ಪದೇ ಈ ರೀತಿ ಆಗ್ತದೆ? ಏನು ಮೊನ್ನೆ ಒಂದು ಏನು ನಮ್ಮ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಳಿ ಹೋಬಳಿ ದಾಸನ್ಪುರ ಹತ್ರ ಒಂದು ಹುಡುಗ ಕಾಲು ಜಾರಿ ಕೆರೆಗೆ ಬಿದ್ದು ಮೃತಪಟ್ಟಿದ್ದಾನೆ. ಮತ್ತು ಹಲವಾರು ಇಲ್ಲಿ ಬೆಂಗಳೂರು ಮೂಲದಲ್ಲಿ ಒಂದು ಬನ್ನೇರುಘಟ್ಟ ಹತ್ರ ಅಲ್ಲಿ 3 ಜನ ಹಾಸ್ಟೆಲ್ ಹುಡುಗರು ಹೋಗಿ ಈಜಾಡಕ್ಕೆ ಹೋಗಿ ಅಲ್ಲಿ 3 ಜನ ಸತ್ತೋಗಿದ್ದಾರೆ. ಈ ರೀತಿಯಾಗಿ ಇರುವಂಥ ಮಕ್ಕಳುಗಳು, ಬೆಳೆದು ನಿಂತಂಥ ಮಕ್ಕಳುಗಳು ಕಳ್ಕೊಂಡಾಗ ಆ ತಂದೆ ತಾಯಿಗಳಿಗೆ ಎಷ್ಟು ನೋವಾಗ್ತದೆ ಅನ್ನೋದನ್ನು ನಾವು ಕೂಡ ಮಾಧ್ಯಮಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಆಕ್ರಂದನ ಎಷ್ಟು ಮುಗಿಲು ಮುಟ್ಟಿರುತ್ತೆ ಅನ್ನೋದನ್ನು ನಾವು ಕೂಡ ಕಣ್ಮುಂದೆ ನೋಡಿರ್ತೀವಿ. ಹಾಗಾಗಿ ಪ್ರತಿಯೊಬ್ಬ ತಂದೆ ತಾಯಿಗಳನ್ನು ಹೇಳೋದು ಒಂದೇ, ನೀವು ಸ್ಕೂಲಿಗೆ ರಜೆ ಬಂದಂಥ ಟೈಮಲ್ಲಿ ನಿಮ್ಮ ಮಕ್ಕಳ ಮೇಲೆ ಚಲನವಲನ ಬಗ್ಗೆ ಒಂದು ಸ್ವಲ್ಪ ಗಮನವಿಡಿ. ಗ್ರಾಮೀಣ ಪ್ರದೇಶ ಆಗಿರ್ಬೋದು ಮತ್ತು ಈ ಸಿಟಿ ಕಡೆ ಆಗಿರ್ಬೋದು, ಎಲ್ಲ ಮಕ್ಕಳು ಫ್ರೆಂಡ್ಸ್ ಜೊತೆ ಜೊತೆ, ಏ ಮಗ ಅಲ್ಲಿಗೆ ಹೋಗನ್ ಬಾ ಮಗ, ಇಲ್ಲಿಗೆ ಹೋಗನ್ ಬಾ ಮಗ, ಆ ಚಾನಲ್ಲಿಗೆ ನೀರಿದೆ, ಅಲ್ಲಿ ಈಚಾಡನ್ ಬಾ, ಬಿಸಿಲಿದೆ, ಸ್ವಿಮ್ಮಿಂಗ್ ಪೂಲಿಗಿದೆ ಅಂತ ಹೇಳಿ ಈ ರೀತಿಯಾಗಿ ಒಂದು ಹುಡುಗಾಟ ಕುಳಿ ಅಂತ ಹೇಳ್ತಾರಲ್ಲ, ಅದ್ರ ಆ ರೀತಿಯಾಗಿ ಮಕ್ಕಳುಗಳು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಅವ್ರಿಗೊಂದು ಸ್ವಲ್ಪ ಬ್ರೇಕ್ ಹಾಕಿ ತಂದೆ ತಾಯಿಗಳು. ಇಲ್ಲ ಅಂತ ಅಂದರೆ ಇವರು ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ಈ ರೀತಿಯಾಗಿ ಅನಾಹುತ ಮಾಡ್ಕೊಂಡ್ಮೇಲೆ ಪ್ರತಿಯೊಂದು ತಂದೆ ತಾಯಿಗಳು ಅವರು ಆ ಒಂದು ಘಟನೆ ಏನಾದ್ರು ನಡೆದ್ಬಿಟ್ರೆ ಅದನ್ನು ಸಹಿಸ್ಕೊಳಕ್ಕಾಗಲ್ಲ. ಕಣ್ಣು ಮುಂದೆ ಇದ್ದಂಥ ಮಕ್ಕಳು ಈ ರೀತಿಯಾಗಿ ಆಗೋಗ್ಬಿಟ್ರೆ ಭಾಳ ಬೇಜಾರಾಗುತ್ತೆ. ಹಾಗಾಗಿ ಪ್ರತಿಯೊಂದು ತಂದೆ ತಾಯಿಗಳಿಗೂ ಕೂಡ ನಾನು ಈ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಮಕ್ಕಳುಗಳು ಜೋಪಾನ ಜೋಪಾನ ಜೋಪಾನ. ಹಾಗೆ ಇವನೇನಪ್ಪ ದೊಡ್ಡ ಇವನೆಲ್ಲ ಅಂದ್ಕೋಬೇಡಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಒಂದೆರಡು ಮಾತಾಡಬೇಕು ಅಂತೇಳಿ ಹಾಗಾಗಿ ಒಂದು ವಿಡಿಯೋವನ್ನು ಮಾಡಿ ಯೂಟ್ಯೂಬಿಗೆ ಹಾಕಿದ್ದೀನಿ. ದಯಮಾಡಿ ನಮ್ಮ ವೀಕ್ಷಕರು ಏನು ಯೂಟ್ಯೂಬಲ್ಲಿ ನೋಡ್ತಾರೆ, ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಮಾಡಿದ್ದೀನಿ. ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮುಖಾಂತರ ಹಂಚ್ಕೊಳ್ಳೋಣ ಅಂತೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.